Hi friends, welcome back to my channel. ಎಲ್ಲ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರಿಗೆ ಬಹುದೊಡ್ಡ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತೈದರಂದು ಒಂದು ಮಹತ್ವಪೂರ್ಣ ಸಭೆ ನಡೀತು ಎಲ್ಲ ಹಿರಿಯ ಅಧಿಕಾರಿಗಳ ಮಧ್ಯೆ. ಸೊ ಅಲ್ಲಿ ಏನು ಮಹತ್ವಪೂರ್ಣ ಚರ್ಚೆ ಕೂಡ ಆಯಿತು, ಯಾವ್ಯಾವ ವಿಷಯನಿಟ್ಟು ಚರ್ಚೆ ಆಯಿತು, ಹಾಗೆ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಅಂದರೆ ಕಾರ್ಯಕರ್ತರಿಗಾಗಿರ್ಬೋದು ಸಹಾಯಕಿಯರಿಗಾಗಿರ್ಬೋದು ಬಹುದೊಡ್ಡ ಗುಡ್ ನ್ಯೂಸ್ ಇದೆ. ಸೊ ಏನದು ಗುಡ್ ನ್ಯೂಸು ಅಂತ ನೀವು ತಿಳ್ಕೊಬೇಕಾದ್ರೆ ನೀವು ವಿಡಿಯೋನ ಕೊನೆವರೆಗೂ ನೋಡಬೇಕು. ಸ್ಕಿಪ್ ಮಾಡೋದಾಗಲಿ ಅಂದರೆ ವಿಡಿಯೋನ ಓಡಿಸ್ಕೊಂಡು ನೋಡೋದಾಗಲಿ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಅರ್ಥ ಆಗೋದಿಲ್ಲ. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friends. ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಅಂದರೆ ಕಾರ್ಯಕರ್ತರಾಗಿರ್ಬೋದು ಸಹಾಯಕಿಯರಿಗೆ ಆಗಿರ್ಬೋದು ಬಹುದೊಡ್ಡ ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ದೀನಿ. ಸೊ ಅದ್ರ ಬಗ್ಗೆ ಮಾತಾಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತೈದರಂದು ಒಂದು ಮಹತ್ವಪೂರ್ಣದ ಸಭೆ ನಡೀತು ಫ್ರೆಂಡ್ಸ್. ಎಲ್ಲ ಹಿರಿಯ ಅಧಿಕಾರಿಗಳ ಮಧ್ಯೆ ಒಂದು ಮಹತ್ವಪೂರ್ಣ ಸಭೆ ನಡೀತು. ಸೊ ಆ ಆ ಸಭೆಯಲ್ಲಿ ಮಹತ್ವಪೂರ್ಣ ಅಂಶದ ಚರ್ಚೆ ಕೂಡ ಆಯಿತು. ನಮ್ಮ ರಾಜ್ಯದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೆ ಸಹಾಯಕಿಯರಿಗೆ ಬೇಸಿಗೆ ಟೈಮಲ್ಲಿ ಹದಿನೈದು ದಿನಗಳ ಕಾಲ ರಜೆಯನ್ನು ಕೊಡ್ತಿದ್ದರು. ಇನ್ಮುಂದೆ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿಗಳಲ್ಲಿ ಕಾರ್ಯಕರ್ತರಿಗೂ ಹಾಗೂ ಸಹಾಯಕಿಯರಿಗೆ ಬೇಸಿಗೆ ಕಾಲದ ಸಮಯದಲ್ಲಿ ಎಲ್ಲರಿಗೂ ಒಂದು ತಿಂಗಳು ಕಂಪ್ಲೀಟ್ ಒಂದು ತಿಂಗಳು ಫುಲ್ಲು ರಜೆ ಕೊಡಬೇಕಾಗಿ ಮಹತ್ವಪೂರ್ಣ ಸಭೆಯಲ್ಲಿ ಚರ್ಚೆ ನಡೆಯಿತು. ಅದಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳು ಸಕಾರಾತ್ಮಕವಾಗಿಯೇ ತಮ್ಮ ನಿರ್ಧಾರವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸದ್ಯದಲ್ಲಿಯೇ ಅಧಿಕೃತವಾಗಿ ತೀರ್ಪು ಪ್ರಕಟವಾಗಲಿದೆ. ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ, ಸಹಾಯಕಿಯರಿಗೂ ಹಾಗೂ ಕಾರ್ಯಕರ್ತರಿಗೂ ಬೇಸಿಗೆಯ ಟೈಮಲ್ಲಿ ಒಂದು ತಿಂಗಳ ಮಟ್ಟಿಗೆ ರಜೆಯನ್ನು ಘೋಷಿಸುವ ಕಾಲ ಇನ್ನೇನು ದೂರ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಆದಷ್ಟು ಬೇಗ ತೀರ್ಪು ಜಾರಿಗೊಳ್ಳುತ್ತೆ. ಇನ್ನೊಂದು ವಿಷಯದ ಬಗ್ಗೆ ಕೂಡ ಚರ್ಚೆ ಆಯಿತು, ಗ್ರ್ಯಾಚ್ಯುಟಿ. ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಗ್ರ್ಯಾಚ್ಯುಟಿಯ ಒಂದು ಬಹುತೇಕ ದೊಡ್ಡ ಪ್ರಶ್ನೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆನೂ ಕೂಡ ಇದ್ರ ಬಗ್ಗೆ ಚರ್ಚೆ ನಡೀತಾನೇ ಇರುತ್ತೆ ಸುಮಾರು. ಸೊ ಇದ್ರ ಬಗ್ಗೆ ಕೂಡ ಚರ್ಚೆ ಆಯಿತು. ಹಾಗೆ ನಮ್ಮ ಹಣಕಾಸಿನ ಇಲಾಖೆಗೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಅಲ್ಲಿನ ವ್ಯವಸ್ಥೆಯ ಬಗ್ಗೆ ನೋಡಿ ಆಮೇಲೆ ಇದರ ಬಗ್ಗೆ ಕೂಡ ಸಕಾರಾತ್ಮಕವಾಗಿಯೇ ತೀರ್ಪನ್ನು ಕೊಡ್ತೀವಿ ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಮುಖ್ಯ ಅಂಶ ಏನಪ್ಪ ಅಂದರೆ, ಅಕ್ಟೋಬರ್ ಎರಡನೇ ದಿನ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಎರಡನೇ ದಿನ ಅಂಗನವಾಡಿ ವರ್ಕರ್ಸ್ ಕಾರ್ಯಕರ್ತರು ಹಾಗೆ ಸಹಾಯಕಿಯರ ದಿನ ಎಂದು ಘೋಷಣೆ ಮಾಡಬೇಕಂತ ಕೂಡ ಚರ್ಚೆ ಆಯಿತು. ಇದು ಕೂಡ ಸದ್ಯದಲ್ಲಿಯೇ ತಮ್ಮೆಲ್ಲರಿಗೂ ಅಧಿಕೃತವಾಗಿ ಘೋಷಣೆ ಆಗಲಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೊಂದು ತುಂಬ ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೆ ಸುಮಾರು ಅಂಗನವಾಡಿಯ ಕಾರ್ಯಕರ್ತರು ಹಾಗೆ ಸಹಾಯಕಿಯರ ಬೇಡಿಕೆ ಏನಾಗಿದೆ ಅಂದರೆ, ಗುಜರಾತಿನಲ್ಲಿ ಹೈಕೋರ್ಟ್ ನೀಡಿರುವ ತೀರ್ಪಿನ ಪ್ರಕಾರ ಅಂದರೆ ಅಂಗನವಾಡಿ ವರ್ಕರ್ಸ್ಗಳಿಗೆ ಅಧಿಕೃತವಾಗಿ ಸರ್ಕಾರಿ ನೌಕರರು ಎಂದು ಅಧಿಕೃತವಾಗಿ ಸೂಚಿಸಬೇಕು ಅಂತ ಹೇಗೆ ತೀರ್ಪು ಕೊಟ್ಟರು ಅಲ್ಲಿ, ಆ್ಯಂಡ್ ಮತ್ತೆ ಅವರ ಗೌರವಧನ ಕೂಡ ಹೆಚ್ಚಳದ ಬಗ್ಗೆ ಹೈಕೋರ್ಟು ಅಧಿಕೃತವಾಗಿ ತೀರ್ಪನ್ನ ಕೊಟ್ಟಿದೆ. ಅದೇ ಪ್ರಕಾರ ನಮ್ಮ ರಾಜ್ಯದಲ್ಲೂ ಕೂಡ ಆ ಥರ ಒಂದು ಗ್ರ್ಯಾಚ್ಯುಟಿ ಆಗಿರ್ಬೋದು, ಗೌರವಧನ ಹೆಚ್ಚಳದ ಬಗ್ಗೆ ಆಗಿರ್ಬೋದು, ಎಲ್ಲ ಅಂಗನವಾಡಿ ವರ್ಕರ್ಸ್ ಸಹಾಯಕಿಯರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರೆಲ್ಲರೂ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಸುಮಾರು ಕಾರ್ಯಕರ್ತರು ಸಹಾಯಕಿಯರ ಬೇಡಿಕೆ ಆಗಿದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ ಫ್ರೆಂಡ್ಸ್. ಸೊ ಇದರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರವು ಚಿಂತನೆಯಲ್ಲಿದೆ ಫ್ರೆಂಡ್ಸ್. ಆದಷ್ಟು ಬೇಗ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಬಹುದೊಡ್ಡ ಗುಡ್ ನ್ಯೂಸ್ ಕಾದಿದೆ ಅಂತ ಹೇಳಿದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅಂಗನವಾಡಿಯಲ್ಲಿ ಸಹಾಯಕಿಯರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರು ನಿವೃತ್ತಿ ಹೊಂದ ನಂತರ ಅವರಿಗೆ ಮುಖ್ಯವಾಗಿ ಸನ್ಮಾನ ಕೂಡ ನಡಿಬೇಕು, ಹಾಗೆ ಐದುನೂರು ರೂಪಾಯಿ ಅನುದಾನ ಕೊಡಬೇಕು. ಇದ್ರ ಬಗ್ಗೆ ಕೂಡ ಚರ್ಚೆ ಆಯಿತು. ತಮ್ಮೆಲ್ಲರಿಗೂ ಇದೆಲ್ಲದ್ರ ಬಗ್ಗೆನೂ ಒಂದು ಆದಷ್ಟು ಶೀಘ್ರದಲ್ಲಿಯೇ ಒಂದು ಬಹುದೊಡ್ಡ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿಯ ಕಾರ್ಯಕರ್ತರು ಹಾಗೆ ಸಹಾಯಕಿಯರ ಒಂದೇ ಬೇಡಿಕೆ ಆಗಿದೆ, ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇರುವ ಅಂಗನವಾಡಿಗಳಿಗೆ ಕರೆಕ್ಟಾಗಿ ನಮ್ಮ ಸರ್ಕಾರ ಬಾಡಿಗೆನ ಕೊಡಬೇಕು, ಹಾಗೆ ಮೊಟ್ಟೆಯ ಹಣ ಕೂಡ ಕೊಡಬೇಕು. ಇದೇ ಥರ ನಮಗೆ ಕೊಡ್ತಾ ಇರೋ ರೇಷನ್ ಕರೆಕ್ಟಾಗಿ ಕೊಡಲಿ, ಬಾಡಿಗೆ ತೊಂದರೆ ಆಗಬಾರ್ದು. ಹಾಗಾಗಿ ಯಾವ್ಯಾವ ಅಂಗನವಾಡಿ ಬಾಡಿಗೆ ಕಟ್ಟದ ಕಟ್ಟಡದಲ್ಲಿ ನಡೀತಾ ಇದೆ, ಆ ಕರೆಕ್ಟ್ ಟೈಮಿಗೆ ನಮ್ಮ ಸರ್ಕಾರ ಬಾಡಿಗೆ ಕೊಡಲಿ ಅನ್ನೋದೇ ನಮ್ಮ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಒಂದು ಬೇಡಿಕೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಹೀಗಾಗಿ ಯಾರ್ಯಾರು ಅಂಗನವಾಡಿ ವರ್ಕರ್ಸು ಅಂದರೆ ಕಾರ್ಯಕರ್ತರು ಹಾಗೆ ಸಹಾಯಕಿಯರು ನಮ್ಮ ವಿಡಿಯೋನ ನೋಡ್ತಿದ್ರೆ ತಮ್ಮೆಲ್ಲರಿಗೂ ಸಿಹಿ ಸುದ್ದಿ ಕಾದಿದೆ, ಶೀಘ್ರದಲ್ಲೇ ಪ್ರಕಟವಾಗಲಿದೆ, ಕಾ ಕಾಯಿರಿ ಅಂತಲೇ ಹೇಳ್ಬೋದು. ತಮ್ಮೆಲ್ಲರಿಗೂ ತುಂಬ ಉಪಯೋಗ ಆಗುವಂಥ ವಿಡಿಯೋಸ್ಗಳೇ ನಮ್ಮ ಚಾನಲಲ್ಲಿ ಸಿಗುತ್ತೆ. ಸೊ ಹೀಗಾಗಿ ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you friends, bye.